ಪಾಲಿಸು ಗಜವದನ ಸುಗುಣ ವಿಶಾಲದಯ ಸದನಯ ಗಜವದನ.
ಸಾಧಾರಣ ನಾನೀಗ 30 ವರ್ಷದಿಂದ ಈ ಗಣೇಶ ಮೂರ್ತಿಯ ವಿಗ್ರಹ ರಚನೆ ಮಾಡ್ತಿದ್ದೇನೆ. 40-48 ಗಣಪತಿ ಮೂರ್ತಿ ಸಾರ್ವಜನಿಕವಾಗಿ ಆಗ್ತದೆ. ಉಳಿದ ಮೂರ್ತಿ ಎಲ್ಲ ಮನೆಗಳಿಗೆ. ಸಾಧಾರಣ ಈ ಸಲ ಒಂದು 62 ಗಣಪತಿ ಇಲ್ಲಿ ತಯಾರಾಗಿದೆ. ಇದು ಪುರುಷರಕಟ್ಟೆ ಗಣೇಶೋತ್ಸವ ಸಮಿತಿ, 25ನೇ ವರ್ಷದ ಗಣಪತಿ. ಇದು ಸಂಟ್ಯಾರ ಗಣೇಶೋತ್ಸವ ಸಮಿತಿ, ವಿವೇಕಾನಂದ ಕಾಲೇಜ್ ಗಣಪತಿ, ಫಿಲೋಮಿನ ಗಣೇಶೋತ್ಸವ ಸಮಿತಿ, ಇದು ರಾಘವೇಂದ್ರ ಮಠ ಗಣೇಶೋತ್ಸವ ಸಮಿತಿ ಕಲ್ಲಾರೆ, ಇದು ಸಂಪೆ ಗಣೇಶೋತ್ಸವ ಸಮಿತಿ, ಇದು ಕುಂಬರ ಗಣೇಶೋತ್ಸವ ಸಮಿತಿ, ಇದು ಕಾವೇರಿಕಟ್ಟೆ ಗಣೇಶೋತ್ಸವ ಸಮಿತಿ.
ಪಾಲಿಸು ಗಜವದನ ಸುಗುಣ ವಿಶಾಲದಯ ಸದನ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ವಿಶ್ವದೆಲ್ಲೆಡೆ ಗಣೇಶ ಚೌತಿಯ ಸಂಭ್ರಮ ಸಡಗರ ನಡೀತಾ ಇದೆ. ಗಣೇಶನನ್ನು ಮನೆಗೆ, ಕೆಲವು ಕಡೆ ಹೊರಗಡೆ ಸಾರ್ವಜನಿಕ ಗಣೇಶೋತ್ಸವಕ್ಕೆ ತಂದು ಆರಾಧಿಸಲು ಕ್ಷಣಗಣನೆ ಆರಂಭ ಆಗ್ತಾ ಇದೆ. ಹಾಗೆ ನಮ್ಮ ಪುತ್ತೂರಿನಲ್ಲಿ ಕೂಡ ಗಣೇಶೋತ್ಸವ ಬಹಳ ವಿಜೃಂಭಣೆ ನಡೀತಾ ಇದೆ. ಪುತ್ತೂರಿನ ಹಲವು ಕಡೆ ಸಾರ್ವಜನಿಕ ಗಣೇಶೋತ್ಸವಗಳಿರ್ಬೋದು ಅಥವಾ ಪುತ್ತೂರಿನ ಹೊರಗಡೆ ಕೂಡ ಹಲವು ಕಡೆ ಸಾರ್ವಜನಿಕ ಗಣೇಶೋತ್ಸವಗಳಿಗೆ ಗಣೇಶನ ಮೂರ್ತಿಯನ್ನು ಬಹಳ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಪುತ್ತೂರಿನ ಪರ್ಲಡ್ಕದ ಶಿವಪೇಟೆಯಲ್ಲಿರುವ ಏಕದಂತ ಆರ್ಟ್ ಸ್ಟುಡಿಯೋದಲ್ಲಿ ನಾನಿದ್ದೇನೆ. ನಮ್ಮ ಜೊತೆ ಏಕದಂತ ಆರ್ಟ್ ಸ್ಟುಡಿಯೋದ ಎನ್ ತಾರನಾಥ್ ಆಚಾರ್ಯ ಅವರಿದ್ದಾರೆ. ಬಹಳ ವರ್ಷಗಳಿಂದ ಈ ಒಂದು ಕಲಾ ಸೇವೆಯನ್ನು ಮಾಡ್ತಿರುವವರು. ಸರ್ ನಮಸ್ಕಾರ.
ನಮಸ್ತೆ.
ಗಣೇಶ ಚೌತಿಯ ಶುಭಾಶಯಗಳು
ಎಲ್ಲರಿಗೂ, ಜಗತ್ತಿನ ಎಲ್ಲರಿಗೂ ಶುಭಾಶಯ.
ಈಗ ನಾವು ನಿಮ್ಮ ಆರ್ಟ್ ಸ್ಟುಡಿಯೋದ ಮೇಲ್ಛಾವಣಿಯಲ್ಲಿದ್ದೇವೆ. ಕೆಳಗಡೆ ನೋಡಿದ್ದೇವೆ ನಾವು ಆಲ್ರೆಡಿ, ತುಂಬಾ ದೊಡ್ಡ ದೊಡ್ಡ ಸೈಜಿನ ಗಣಪತಿಗಳು ಬೇರೆ ಬೇರೆ ಕಡೆ ಹೋಗಲೆಲ್ಲ ತಯಾರಿ ಆಗ್ತಾ ಇದೆ. ಹೇಳಿ ಸರ್, ಎಷ್ಟು ವರ್ಷದಿಂದ ಈ ಒಂದು ಕಲಾ ಸೇವೆಯನ್ನು ಮಾಡ್ತಾ ಇದ್ದೀರಿ ಮತ್ತೆ ಇದರ ನಂಟು ನಿಮಗೆ ಹೇಗೆ ಶುರುವಾಯಿತು?
ಸಾಧಾರಣ ನಾನೀಗ 30 ವರ್ಷದಿಂದ ಈ ಗಣೇಶ ಮೂರ್ತಿಯ ವಿಗ್ರಹ ರಚನೆ ಮಾಡ್ತಿದ್ದೇನೆ. ಇದಕ್ಕೆ ಕಾರಣ ಮೂಲ ಒಂದು ಗುರು ಅಂತ ಇದ್ದಾರೆ ಇದಕ್ಕೆ, ಕರುಣಾಕರ್ ಪೈ ಅಂತ. ಅವರ ಮಾರ್ಗದರ್ಶನದಲ್ಲಿ, ಅವರ ಆಶೀರ್ವಾದದಿಂದ ಶುರು ಮಾಡಿದಂತಹ ಗಣೇಶ ಮೂರ್ತಿ. ಅಂದ್ರೆ ಸಣ್ಣದಿರುವ ಕಲೀಲಿಕ್ಕೆ ಹೋಗ್ತಿದ್ದೆವು. ಹಾಗೆ ನಂತರ ಅವರ ಆಶೀರ್ವಾದದಿಂದ ಇಷ್ಟು ವರ್ಷ ಮಾಡ್ತಿದ್ದೇನೆ. ಹಾಗೆ ನಮ್ಮ ತಂದೆ ತಾಯಿ ಹಾಗೂ ನಾನು ನಂಬುವಂತ ಒಂದು ಶಕ್ತಿ ಒಂದು ಇದರಲ್ಲಿ ನಡೀತಾ ಉಂಟು. ಇಷ್ಟು ವರ್ಷದಿಂದ, 30 ವರ್ಷದಿಂದ ಮಾಡ್ತಾ ಇದ್ದೇನೆ ಈಗ.
ಇಲ್ಲಿಂದ ನೀವು ತಯಾರಿ ಮಾಡಿ ವಿಗ್ರಹಗಳನ್ನು ಎಲ್ಲೆಲ್ಲಿ ಕೊಡ್ತೀರಿ? ಕೆಳಗಡೆ ಹೇಳೋದಾದ್ರೆ?
ಸಾಧಾರಣ ನಾನು ಒಂದು 40-48 ಗಣಪತಿ ಮೂರ್ತಿ ಸಾರ್ವಜನಿಕವಾಗಿ ಆಗ್ತದೆ. ಉಳಿದ ಮೂರ್ತಿ ಎಲ್ಲ ಮನೆಗಳಿಗೆ. ಸಾಧಾರಣ ಈ ಸಲ ಒಂದು 62 ಗಣಪತಿ ಇಲ್ಲಿ ತಯಾರಾಗಿದೆ. ಅದರಲ್ಲಿ ಸಣ್ಣ ಸಣ್ಣ ಮೂರ್ತಿ ಎಲ್ಲ ಮನೆಗೆ ಆಗುವಂತದ್ದು. ಹಾಗೆ ದೂರದಂತ ಹೇಳಿದ್ರೆ ಅಡೂರು, ಮುಳ್ಳೇರಿಯ, ಹಾಗೆ ಹೌದು, ಕೇರಳ ಸೈಡ್, ಹಾಗೆ ಸುಳ್ಯದ ಹಳೆಗೇಟು, ಹಾಗೆ ಜಾಲ್ಸೂರು, ಮತ್ತೆ ಸಂಪ್ಯ, ಸಂಟ್ಯಾರು, ಮತ್ತೆ ಬೆಟ್ಟಂಪಾಡಿ, ಮತ್ತೆ ಕಾವು, ಕುಂಬ್ರ, ಹಾಗೆ ಸಣ್ಣ ದೂರ ದೂರದ ಪುತ್ತೂರಿನ ಆಸುಪಾಸಿನ ಆಗುವಂತ ಗಣಪತಿ ಮೂರ್ತಿ ಎಲ್ಲ ಇಲ್ಲಿಂದ ತಯಾರಾಗಿ ಹೋಗ್ತದೆ.
ಗಣಪತಿ ವಿಗ್ರಹಗಳ ಸಂಖ್ಯೆ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆಯಾ ಹೇಗೆ ಅಂತ?
ಜಾಸ್ತಿ ಆಗ್ತಿದೆ. ಅಂದ್ರೆ ಈಗ ನಂಗೆ ಕೆಲವರು ಹೇಳ್ತಾರೆ ಹೀಗೆ ಗಣಪತಿ ಮೂರ್ತಿ ಬಂದು ಮಾಡ್ಬೋದಂತ. ನನ್ನ ಅಂದ್ರೆ ಇಲ್ಲಿ ನಂಗೆ ಬಿಟ್ಟು ಹೋಗುವಂತ ಇದೇ ಇಲ್ಲ. ನಾನು ಇಲ್ಲೇ ಮಾಡುವಂತ ಗಣಪತಿ ಮೂರ್ತಿ ನನಗೆ ಸಾಧಾರಣ ಇವತ್ತು ದೂರದಿಂದ ಬರುವಂತದ್ದು. ಹಾಗೆ ಹೋಗಿ ಮಾಡ್ಲಿಕ್ಕೆ ನಂಗೆ ತುಂಬಾ ಕಷ್ಟ ಆಗ್ತದೆ. ಅಂದ್ರೆ ಇಲ್ಲಿ ಅಷ್ಟು ಗಣಪತಿ ಉಂಟು.
ನೀವು ಇಲ್ಲಿವರೆಗೆ ಮಾಡಿದ ಅತಿ ದೊಡ್ಡ ವಿಗ್ರಹ ಅಂದ್ರೆ ಯಾವ್ದು ಸರ್?
ಗಣಪತಿ ಮೂರ್ತಿಯಲ್ಲಿ ಅಂದ್ರೆ ನಾನೊಂದು ಸಂಪೆಯದು 25ನೇ ವರ್ಷಕ್ಕೆ ನಾನೊಂದು 7 ಫೀಟಿನ 7-7.5 ಫೀಟ್ ಆಗ್ಬೋದು ಗಣಪತಿ ಮೂರ್ತಿ ಮಾಡಿದ್ದೆ. ಆ ಸಮಯ ಅದಕ್ಕೆ ನಮ್ಮ ದಕ್ಷಿಣ ಕನ್ನಡ ಇದರಲ್ಲಿ ಸೆಕೆಂಡ್ ಪ್ರೈಸ್ ಸಿಕ್ಕಿದೆ. ನಮ್ಮ ಟಿವಿಯ ಇದು ಇತ್ತು, ಆ ಕಾಂಪಿಟೇಷನ್ ಅಲ್ಲಿ ಸೆಕೆಂಡ್ ಪ್ರೈಸ್ ಸಿಕ್ಕಿದೆ.
ಈಗ ಈ ಬೇರೆ ಬೇರೆ ಕಡೆಯಿಂದ ಗಣಪತಿಗಳು ಬರುವಾಗ ಅದು ಒಂದೊಂದು ಕಡೆಗೆ ಒಂದೊಂದು ತರದ ಗಣಪತಿಗಳಾಗ್ಬೇಕಲ್ಲ, ಅದು ಹೇಗೆ ಆ ಕಮಿಟಿಯವರು ನಿಮಗೆ ಹೇಳಿರ್ತಾರಾ ಅಥವಾ ಅದು ಹೇಗೆ ಅದರ ನಿರ್ಧಾರ ಆಗ್ತದೆ? ಈಗ ಕೆಲವೊಂದು ಕಡೆ ಬಣ್ಣಗಳು ಚೇಂಜ್ ಇರ್ತದೆ ಅಥವಾ ಗಣಪತಿಯ ಪೋಷಾಕುಗಳು ಚೇಂಜ್ ಇರ್ತದೆ, ಅದೆಲ್ಲ ಹೇಗೆ ನಿರ್ಧಾರ ಆಗ್ತದೆ?
ನಾನು ನೋಡಿದ ಮಟ್ಟಿಗೆ ಇಷ್ಟರವರೆಗೆ ಯಾರು ಸಹ ಅಂತ ನಿರ್ಧಾರ ತಗೊಳ್ಳಿಲ್ಲ. ಅಂದ್ರೆ ಈ ರೀತಿ ಆಗ್ಬೇಕು, ಈ ರೀತಿ ಮಾಡ್ಬೇಕು, ನಮ್ಗೆ ಇಂಥ ಅದೇ ಗಣಪತಿ ಅಂತ ಹೇಳಿದ್ರೆ, ನಾನು ನೋಡಿದ ಮಟ್ಟಿಗೆ ದಕ್ಷಿಣ ಈ ಸೈಡ್ ದಕ್ಷಿಣ ಕನ್ನಡ ಸರಳ ಇಲ್ಲಿ ನಡೆಯುವಂತ ಮೂರ್ತಿ ಅಲ್ಲ, ಒಂದು ಕೂತ್ಕೊಂಡ ಅಂತ ಇದ್ರಲ್ಲಿ ಭಂಗಿಯಲ್ಲಿ ಅದು ಯಾವ್ದು ಚೇಂಜ್ ಆಗುವಂತ ನಾನು ನೋಡ್ಲಿಲ್ಲ. ಒಂಥರ ಅಂತ ಹೇಳಿದ್ರೆ ಒಂದು ಹಸ್ತ, ಅಭಯ ಹಸ್ತ, ಮತ್ತೆ ಒಂದು ಮೋದಕ, ಮತ್ತೆ ಪಾಶಾಂಕುಶ, ಮತ್ತೆ ವಿವಿಧ ಭಂಗಿಯಲ್ಲಿ ಇಲ್ಲಿ ಮಾಡಿದ ಅಂತ ನಾನು ನೋಡ್ಲಿಲ್ಲ ಅಂತ ಹೇಳಿದ್ರೆ. ಹಾಗೆ ಇಲ್ಲಿ ಸಹ ನಮ್ಮಲ್ಲಿ ಮಾಡುವಂತದ್ದೆಲ್ಲ ಒಂದು ಅದೇ ರೀತಿಯ ಗಣಪತಿ, ಅಂದ್ರೆ ಹಸ್ತ, ಅಭಯ ಹಸ್ತ, ಮೋದಕ ಇಡುವಂತದ್ದು, ಪಾಶಾಂಕುಶ. ಹಾಗೆ ಅದೇ ನಾವು ಮಾಡಿದ ಅದು ಮುಂಚಿಂದ ಮಾಡಿಕೊಂಡು ಬಂದದ್ದು, ಅದು ಅದೇ ರೀತಿ ಈಗ ಹೋಗ್ತಾ ಉಂಟು. ಅದು
ಪ್ರತಿ ವರ್ಷ ಅದೇ ಡಿಸೈನ್ ಅಲ್ಲಿ ಇರ್ತದ, ಅದೇ ಹೇಗೆ? ಅಲ್ಲ, ವರ್ಷ ವರ್ಷ ಚೇಂಜ್ ಮಾಡ್ತೀರಾ?
ಡಿಸೈನ್ ಚೇಂಜ್ ಮಾಡ್ತೇವೆ ಅಂತ ಹೇಳಿದ್ರೆ ಎಲ್ಲ ಗಣಪತಿಯನ್ನು ಒಂದೊಂದು ವರ್ಷ ಇದು ಮಾಡ್ಲಿಕ್ಕೆ ಚಂದ ಮಾಡ್ಲಿಕ್ಕೆ ಅಂದ್ರೆ ಈಗ ತುಂಬಾ ಗಣಪತಿ ಇರುವಾಗ ಎಲ್ಲವನ್ನು ಸಹ ಇದು ಮಾಡ್ಲಿಕ್ಕೆ ಅದಕ್ಕೆ ಒಂದು 25 ವರ್ಷ ಗಣಪತಿ ಇರ್ತದೆ. ಆಗ ನಾವು ಅದಕ್ಕೊಂದು ಜಾಸ್ತಿ ಟೈಮ್ ಕೊಡ್ತೇವೆ ಅಂತ ಹೇಳ್ತೇವೆ.
ಜಾಸ್ತಿ
25 ವರ್ಷ ಆಗುವ ನಾವು ಒಂದು ಅವರೊಂದು ಜಾಸ್ತಿ ಇಡ್ತಾರೆ. ಆಗ ನಾವು ಸ್ವಲ್ಪ ಅದಕ್ಕೆ ಜಾಸ್ತಿ ಒಂದು 25 ವರ್ಷ ಅಂತ ಹೇಳಿ ಆಗುವ ನಾವು ಅದಕ್ಕೊಂದು ಒಂಥರ ಅಲಂಕಾರ ಬೇರೆ ರೀತಿಯಲ್ಲಿ ಮಾಡ್ತೇವೆ. ಹಾಗೆ 10 ವರ್ಷ, 5 ವರ್ಷ ಆ ರೀತಿ.
ಈ ದೊಡ್ಡ ಗಣಪತಿಗಳನ್ನು ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ದಿವಸ ಟೈಮ್ ಬೇಕು ಸರ್? ಈ ಕೆಳಗಡೆ ನಾವು ನೋಡಿದ್ವಿ ಆ ತರ ದೊಡ್ಡ ದೊಡ್ಡ ಗಣಪತಿಗಳನ್ನು ಮಾಡ್ಲಿಕ್ಕೆ.
ನಾನು ಸಾಧಾರಣ ಒಂದು ಈಗ ಜೂನ್ ಫಸ್ಟ್ ಅಲ್ಲಿ ಸಣ್ಣ ಶುರು ಮಾಡ್ತೇನೆ ಗಣಹೋಮ ಮಾಡಿ.
June, July, August, September.
June June ಅಂದ್ರೆ ಜೂನ್ 4ರಲ್ಲಿ ಈ ಸಲ ಜೂನ್ 4ಕ್ಕೆ ಗಣಹೋಮ ಮಾಡಿದ್ದು. ಅಂದ್ರೆ ಶುರು ಮಾಡುವಾಗ ನಾವು ಗಣಪತಿ ಹೌದೌದು.
ಅದಕ್ಕೆ ಸಹ ಕ್ರಮಗಳು ಉಂಟು. ಅದರ ಬಗ್ಗೆ ಹೇಳುದಾದ್ರೆ?
ಅಂದ್ರೆ ನಾವು ಗಣಪತಿ ಮೂರ್ತಿ ಮಾಡುವಾಗ ಗಣಹೋಮದ ಮುಖಾಂತರ ಮಾಡುದು. ಪುರೋಹಿತನ ಕರೆದು ಗಣಹೋಮ ಮಾಡಿ, ಮತ್ತೆ ಈಗ ಕಮಿಟಿಯವರನ್ನು ಈಗ ಸಾರ್ವಜನಿಕವಾಗಿ ಮಾಡ್ತಾರಲ್ಲ ಅವರನ್ನು ಕರೆಸಿ, ಈಗ ಗಣಪತಿ ಮೂರ್ತಿ ಮಾಡೋ ಮುಂಚೆ ನಾವೊಂದು ಅದಕ್ಕೆ ಮುಹೂರ್ತ ಅಂತ ಮಾಡ್ತೇವೆ. ಮಣ್ಣು ತಂದು ಅದಕ್ಕೆ ಪೂಜೆ ಮಾಡಿ, ಮತ್ತೆ ಒಂದು ತೆಂಗಿನಕಾಯಿಯನ್ನು ಅದಕ್ಕಿಟ್ಟು, ಅದಕ್ಕೊಂದು ಶಕ್ತಿ ಅಂದ್ರೆ ನಿಜವಾಗಿ ನೋಡಿದ್ರೆ ಅಲ್ಲಿ ಒಂದು ಗಣಪತಿ ಒಂದು ಇಟ್ಟು ಮಾಡುವಂತದ್ದು. ಮತ್ತೆ ನಾವು ಅದಕ್ಕೆ ರೂಪ ಒಂದು ಕೊಡುವಂತ ಕ್ರಮ. ಅದು ಎಲ್ಲ ಬಂದು ಅವರು ಪ್ರಾರ್ಥನೆ ಮಾಡಿ ಶುರು ಮಾಡುವಂತ ಗಣಪತಿ.
ಹಾಗೆ ನೀವು ಜೂನಲ್ಲಿ ಶುರು ಮಾಡ್ತೀರಿ?
ಜೂನಲ್ಲಿ ಶುರು ಮಾಡ್ತೇನೆ. ಅದಕ್ಕೆ ವರ್ಷ ಜಾಸ್ತಿ ಆಗ್ತಿರುವಾಗ ಈಗ ನಾನು ಆಗ ಅದಕ್ಕೆ ಒಂದು ಆ ರೀತಿ ಇದಕ್ಕೆ ಹೋಗ್ಬೇಕಾಗ್ತದೆ. ಅಂದ್ರೆ ಆ ಟೈಮಿಗೆ ಅಷ್ಟು ನನಗೆ ಟೈಮ್ ಬೇಕಾಗ್ತದೆ ಆಗ.
ಹ್ಮ್ ಹಾಗೆ.
ಅಂತ ಕ್ಲೈಮೇಟ್ ಸಹ ನೋಡ್ಬೇಕಾಗ್ತದೆ.
ಹೌದು.
ಒಂದೊಂದ್ಸಲ ತುಂಬಾ ಮಳೆ ಇದ್ರೆ ಒಣಗುದಿಲ್ಲ, ಬಿಸಿಲು ಜಾಸ್ತಿ ಇದ್ರೆ ಜಾಸ್ತಿ ಒಣಗ್ತದೆ.
ಹ್ಮ್. ಓಕೆ.
ಹಾಗೆ ಅದನ್ನು ನೋಡಿಕೊಂಡು ಮಾಡುವಂಥದ್ದು.
ಹ್ಮ್. ಹೌದು. ಈ ಒಂದು ಗಣಪತಿ ವಿಗ್ರಹಕ್ಕೆ ಬೇಕಾಗುವ ಪರಿಕರಗಳೇನು ಮೈನ್ ಆಗಿ? ಅಂದ್ರೆ ಒಂದು ನಮಗೆ ಮಣ್ಣು ಬೇಕು, ಅದು ಮಣ್ಣಲ್ಲಿ ಯಾವ ವಿಧದ ಮಣ್ಣು ಬೇಕು, ಮತ್ತೆ ನಿಮ್ಗೆ ಅದು ಎಲ್ಲಿ ಸಿಗ್ತದೆ, ಅದಲ್ಲದೆ ಬೇರೆ ಏನೆಲ್ಲ ಬೇಕಾಗ್ತದೆ ಸರ್, ಅದ್ರ ಬಗ್ಗೆ ಎಲ್ಲ ಹೇಳೋದು.
ಈಗ ಮಣ್ಣು ನಾವು ಹಾವೆ ಮಣ್ಣು ಅಂತ ಹೇಳುದು ಇದಕ್ಕೆ. ಈಗ
ಸೇಡಿ ಮಣ್ಣಲ್ಲ?
ಸೇಡಿ ಮಣ್ಣಲ್ಲ, ಹಾವೆ ಮಣ್ಣು. ನಾವೀಗ ಇದು ಹಂಚಿನ ಫ್ಯಾಕ್ಟರಿ ತರದು ಮಣ್ಣು.
ಸರಿ, ಓಕೆ.
ಒಂದೊಂದ್ಸಲ ಮಣ್ಣು ಒಳ್ಳೆ ಸಿಗ್ತದೆ, ಒಂದೊಂದ್ಸಲ ಹೊಯ್ಗೆ ರೀತಿಯಲ್ಲಿ ಇರ್ತದೆ. ಅದನ್ನು ತಂದು ನಾವಿಲ್ಲಿ ಸ್ವಲ್ಪ ಹದ ಮಾಡಿ ಮಾಡುದು, ನಂತರ ಮೆತ್ತಗೆ ಮಾಡಿ.
ಹದ ಮಾಡೋದಂದ್ರೆ ಮತ್ತೆ ಫಿಲ್ಟರ್ ಮಾಡ್ಬೇಕಾ ಅಂದ್ರೆ?
ಫಿಲ್ಟರ್ ಎಂತಿಲ್ಲ, ನಾವು ಅದನ್ನು ನೆಲಕ್ಕೆ ಒಡೆದು ಸ್ವಲ್ಪ ಹದ ಮಾಡಿ ಅದಕ್ಕೆ ಸ್ವಲ್ಪ ಮಿಕ್ಸ್ ಇದು ಮಾಡಿ ಮಾಡುವಂತದ್ದು.
ಓಕೆ.
ಹಾಗೆ ಜೇಡಿ ಮಣ್ಣಲ್ಲಿ ಮಾಡುವಂತದ್ದಲ್ಲ.
ಸರಿ.
ಮತ್ತೆ ಈಗ ನಾನು ಮಾಡುವಂತ ಗಣಪತಿ ಅದು ಟೊಳ್ಳು ಗಣಪತಿ ಅಂತೇಳಿ. ಅದರೊಳಗೆ ಯಾವುದೇ ಈಗ ಒಂದು ಗಣಪತಿ ಇದು ತೆಂಗಿನಕಾಯಿ ಇಟ್ಟು ಮುಹೂರ್ತ ಮಾಡ್ತಾನೆ, ಅದ ನಂತರ ಅದರ ಹೊರಗಿಂದ ಅದಕ್ಕೆ ರೂಪ ಕೊಡುದು.
ಹ್ಮ್.
ಒಳಗೆ ಯಾವುದೇ ರೀತಿಯ ಇದು ಕಟ್ಟಿಗೆ ಅದೆಂತಿಲ್ಲ, ಒಳಗೆ ಹೊರಗಿಂದಲೇ ಅದರ ಆಕಾರದ ಕೊಟ್ಟು ಒಂದು ಟೊಳ್ಳು ಗಣಪತಿ ಮಾಡುದು.
ಹಾ. ಹ್ಮ್.
ತನ್ನ ಕೈಯವರೆಗೆ ತಲೆವರೆಗೆ ಟೊಳ್ಳು ಮಾಡಿ ಮಾಡುವಂತ ಗಣಪತಿ.
ಹೌದು. ಹ್ಮ್. ಮತ್ತೆ ಅದಲ್ಲದೆ ಈ ಪೇಂಟ್ಗಳೆಲ್ಲ ಅದೆಲ್ಲ ನಿರ್ಧಾರ ಮಾಡೋದು ಹೇಗೆ? ಅಂದ್ರೆ ಈ ಗಣಪತಿಗೆ ಇದೇ ತರ ಪೇಂಟ್ ಕೊಡುವ, ಅದೆಲ್ಲ ಹೇಗೆ ನಿರ್ಧಾರ ಮಾಡ್ತೀರಿ ಅದ್ರ ಬಗ್ಗೆ?
ಕಲರ್ ಕೊಡುದು ಹೇಳಿದ್ರೆ ಅದು ಮುಂಚಿಂದ ಯಾವ್ದು ಕಲರ್ ಅದೇ ಮಾಡ್ತಿದ್ದೆ ನಾವು.
ಹಾ.
ಕೆಲವರಿಗೆ ಕೆಲವು ಮನೆಯವರಿಗೆ ಇಂಥ ಕಲರ್ ಮಾಡ್ಬೇಕು, ನಾವು ಅವರಿಗೆ ಬೇಕಾದಾಗೆ ಕೆಲವು ಪರಿಸರ ಗಣಪತಿ ಅಂತ ಇರ್ತದೆ.
ಹ್ಮ್. ಹ್ಮ್.
ಈಗ ಅಂಬಿಕಾ ಸ್ಟಡಿ ಅವ್ರದ್ದುಂಟು, ಅವರಿಗೆ ಇದು ಕಲರ್ ಕೊಡ್ಲಿಕ್ಕಿಲ್ಲ.
ಹ್ಮ್.
ಕೆಲವು ಅವರಿಗೆ ಮನೆಯದು ಗಣಪತಿ ಕಲರ್ ಕೊಡ್ಲಿಕ್ಕಿಲ್ಲ, ಪರಿಸರದ ಅಂತೇಳಿ ಅವ್ರದ್ದೊಂದು ಇದೆ.
ಹ್ಮ್. ಹ್ಮ್.
ಹಾಗೆಂತ ಹೇಳಿದ್ರೆ ಕಲರ್ ಅಂತ ಹೇಳಿದ್ರೆ ನಾವು ಮಾಡುವ ಕಲರ್ ವಾಟರ್ ಬೇಸ್.
ಹ್ಮ್.
ಈಗ ಸ್ಪ್ರೇ ಮಾಡುದು ಅದು.
ಹ್ಮ್.
ಈ ಸ್ಪ್ರೇ ಮಾಡುವಂಥದ್ದು ತುಂಬ ಆಗ್ಲಿಕ್ಕಿಲ್ಲ.
ಪರಿಸರಕ್ಕೆ ಏನು ಹಾನಿ ಇಲ್ಲ ಇದರಲ್ಲಿ? ಹಾ.
ನಾನು ಹೇಳುದು ಹಾಗಿಲ್ಲ, ಪರಿಸರಕ್ಕೆ ಯಾವ ರೀತಿ ಹಾಳಾಗ್ತದೆ?
ಹ್ಮ್.
ಪರಿಸರ ಈ ಪ್ರಕೃತಿಯೇ ಕೊಡುದು ನಮಗೆಲ್ಲ.
ಖಂಡಿತ.
ಪ್ರಕೃತಿಯೇ ಕೊಡುದನ್ನು ನಾವು ಪ್ರಕೃತಿಗೆ ಕೊಡುದಲ್ಲ.
ಹೌದು.
ಈಗ ನಮ್ಮ ಗಣಪತಿ ಮಾಡುದ್ರಲ್ಲಿ ಪರಿಸರ ಹಾಳಾಗುದು ಅಂತ ಹೇಳಿ ಇದ್ರೆ, ಹಾಗಾದ್ರೆ ಎಷ್ಟೋ ಪರಿಸರ ಹಾಳು ಮಾಡುವಂತ ಬೇರೆ ಬೇರೆ ರೀತಿಯಾಗಿರ್ತದೆ.
ಹ್ಮ್. ಹೌದು.
ನಾವು ಮಾಡುದು ಒಂದು ವಿಗ್ರಹ ಪೂಜೆ ಮಾಡುದು, ಇಡೀ ಸೃಷ್ಟಿಯ ಒಂದು ಇದನ್ನೇ ಮಾಡುವಂತ ಅವರು ಇದು ದೇವರು.
ಹೌದು. ಹ್ಮ್.
ಆಗ ನಾವು ಅವರನ್ನು ಅವರು ಹೇಗೆ ಹಾಳು ಮಾಡ್ತಾರೆ ಅಂತ ನನ್ನ ಒಂದು ಪ್ರಶ್ನೆ.
ಹೌದು.
ಅಂದ್ರೆ ಅವರು ಪ್ರಕೃತಿನ ಹೇಗೆ ಅವರನ್ನು ಅವರು ಪ್ರಕೃತಿ ಹಾಳ ಸೃಷ್ಟಿ ಮಾಡುವರ?
ಖಂಡಿತ. ದೇವರನ್ನೇ ನಾವು ಒಂದು ವಿಗ್ರಹದಲ್ಲಿ ಆರಾಧನೆ ಮಾಡಿದ್ದು. ಹೌದು.
ಹೌದು, ಅವರು ಯಾವ ರೀತಿ ಇದು ಮಾಡ್ತಾರೆ? ಈಗ ಎಲ್ಲ ಹೇಳ್ತಾರೆ ಪೈಂಟ್ ಮಾಡಿದ್ರೆ ಇದಾಗ್ತದೆ, ಪ್ರಕೃತಿ ಹಾಳಾಗ್ತದೆ.
ಹೌದು.
ನನ್ನ ಲೆಕ್ಕದಲ್ಲಿ ಅದು ಆ ರೀತಿ ಅಂತಿಲ್ಲ, ಅದೇ ಪ್ರಕೃತಿಯಿಂದ ಪ್ರಕೃತಿಗೆ ಹೋಗುದು ಯಾವ ರೀತಿ ಆದ್ರೂ ಸಹ ಅಂತ ಹೇಳಿ.
ಹೌದು.
ಅದೇ ಯಾವುದು ಸಹ ಸಿಕ್ಕುದಿದ್ರೆ ಪ್ರಕೃತಿಯಿಂದಲೇ ಸಿಕ್ಕುವಂಥದ್ದು.
ಖಂಡಿತ. ಹೌದು. ಹೌದು.
ಯಾರು ಕೃತವಾಗಿ ಮಾಡುವಂಥದ್ದಲ್ಲ, ಯಾವ ಪ್ರಕೃತಿಯಿಂದಲೇ ಬರೋದಲ್ಲ. ಕಲರ್ ಆಗ್ಲಿ ಯಾವುದೇ ಆಗ್ಲಿ.
ಹೌದು.
ಈಗ ವಾಟರ್ ಬೇಸ್ ಮಾಡುದು, ಅದು ನೀರಲ್ಲಿ ಕರಗಿ ಹೋಗ್ತದೆ.
ಹ್ಮ್. ಸರ್, ನಿಮ್ಮ ತಂಡದಲ್ಲಿ ಒಟ್ಟು ಎಷ್ಟು ಜನ ಇದ್ದಾರೆ?
ನಮ್ಮ ತಂಡದಲ್ಲಿ ನಾವು ಒಂದು ಒಂದು ಗ್ರೂಪ್ ಉಂಟು ಇಲ್ಲಿ, ಒಂದು ತಂಡ ಉಂಟು.
ಹ್ಮ್.
ಅಂದ್ರೆ ಇಲ್ಲಿ ತುಂಬಾ ಜನ ಇಲ್ಲಿ ಬಂದು, ನಾನು ಸುಮಾರು ವರ್ಷದಿಂದ ಇಲ್ಲಿ ವರ್ಲಕದಲ್ಲಿ ಮಾಡ್ತಿದ್ದೇನೆ.
ಹ್ಮ್.
ಒಂದು ತಂಡ ಎಲ್ಲ ತುಂಬಾ ಜನ ಒಂದು ಹುಡುಗರ ಸಹಕಾರ ಉಂಟು. ಹಾಗೆ ಇಲ್ಲಿ ಒಂದು ಹುಡುಗರ ಒಂದು ತಂಡವೇ ಉಂಟು. ಅವರ ಒಂದು ಸಹಕಾರ ನಂಗೆ ತುಂಬಾ ಉಂಟು. ಅಂತ ಹೇಳಿದ್ರೆ ನಾವು ಗಣಪತಿ ಮೂರ್ತಿ ಮಾಡುವ ವಿಷಯ ಅಲ್ಲ ಇಲ್ಲಿ. ಗಣಪತಿ ಇಷ್ಟು ಮಾಡಿದ ಮೇಲೆ ಇದನ್ನು ತಕೊಂಡು ಹೋಗ್ಬೇಕು ಇಲ್ಲಿಂದ.
ಹ್ಮ್.
ಅಂತ ಹೇಳಿ ಇದು ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಆಗುವಂತ ಒಂದು ಜಾಗ.
ಹ್ಮ್. ಹ್ಮ್.
ಇಷ್ಟು ಗಣಪತಿ ಹೊರಗೆ ಹೋಗ್ಬೇಕಂದ್ರೆ ಅದು ತಕೊಂಡು ಹೋಗ್ಲಿಕ್ಕೆ ಅದಕ್ಕೆ ವ್ಯವಸ್ಥೆ ಬೇಕು. ಆಗ ನಮ್ಮ ಇಲ್ಲಿ ಹೌದು, ತುಂಬಾ ಅಂದ್ರೆ ಇಕ್ಕಟ್ಟಲ್ಲಿ ಇರುದಂತದ್ದು.
ಜಾಗ್ರತೆಯಲ್ಲಿ ತಗೊಂಡು ಹೋಗ್ಬೇಕು. ಭಾರಿ
ಕೆಲವರಿಗೆ ಆಶ್ಚರ್ಯ ಆಗ್ತದೆ ಇಲ್ಲಿ ಬಂದ ಕೇಳಿದ್ರೆ ಇದು ಯಾವ ರೀತಿ ಹೊರಗೆ ಹೋಗ್ತದೆ ಇಲ್ಲಿಂದ ಅಂತ. ನಾನು ಹೇಳಿದೆ ಅದು ದೇವರ ಇಚ್ಛೆ, ನಾನು ಎಂತ ಹೇಳುದಿಲ್ಲ.
ಅವರೇ ನಡೆಸ್ತಾರೆ.
ಅವರೇ ನಡೆಸುದು. ನಾನಂತ ಹೇಳುದು ಹೇಳಿದ್ರೆ ಇದು ನಮ್ಮಿಂದ ಆಗುವಂತದಲ್ಲ ಅಂತ.
ಖಂಡಿತ ಹಾಗೆ.
ಇದು ನಮ್ಮಿಂದ ಆಗುದಲ್ಲ. ಯಾಕೆ ಹೇಳಿದ್ರೆ ನಮ್ಮಿಂದ ಆಗುದಿದ್ರೆ ಈ ರೀತಿ ಆಗುದಿಲ್ಲ ಅಂತ. ಅಂದ್ರೆ ಒಂದೊಂದ್ಸಲ ನಮಗೆ ಒಂಥರ ಗೊತ್ತಾಗ್ತದೆ, ಇದು ಹೌದಾ ನಮ್ಮಿಂದ ಆಗ್ಲಿಕ್ಕೆ ಸಾಧ್ಯ ಉಂಟಾ ಇಷ್ಟು ಸಮಯದಲ್ಲಿ ಅಂತೇಳಿ ಒಂದು ಇದು ಬರ್ತದೆ. ಅದು ಒಂಥರ ಒಂದು ಗೊತ್ತಾಗ್ತದೆ ನಮಗೆ ಅದರಲ್ಲಿ. ಇದು ನಿಷ್ಠೆ ಬೇಕು, ನಮ್ಮ ಒಂದು ಅದರ ಮೇಲೆ ಪ್ರೀತಿ ಬೇಕು, ಕೆಲಸದ ಮೇಲೆ ಪ್ರೀತಿ ಬೇಕು, ಮಾಡುವಂತ ಕೆಲ ನಿಷ್ಠೆ ಬೇಕು. ನಾವು ಕೆಲಸ ಮಾಡ್ತಾ ಹೋಗ್ತೇವೆ, ಆದ್ರೆ ಅದು ಆಗಿಸುದು ಮಾತ್ರ ಅದು ಶಕ್ತಿ ಒಂದು ಆಗಿಸುದು, ದೇವರ ಕೈಯಿಂದಲೇ ಆಗಿಸುದು. ಪ್ರಯತ್ನ ನಮ್ಮದು, ಫಲ ಅವರದ್ದು. ಅದು ನಾವು ನೋಡಿದ್ದೇವೆ ಅಂತೇಳಿ ಇಲ್ಲಿ ಆಗಿ ಹೋಗುವಂತ ಕೆಲವು ಘಟನೆ ಪವಾಡ ಅಂತೇಳಿ ನಾನು ಅದೆಲ್ಲ ಹೇಳುದಿಲ್ಲ, ಆದ್ರೆ ಒಂದು ಏನೋ ಒಂದು ಆಗಿ ಹೋಗ್ತದೆ, ದೇವರ ಶಕ್ತಿಯಿಂದ ಆಗುವಂಥದ್ದು, ನಮ್ಮಿಂದ ಆಗುವಂತಲ್ಲ. ಅದೀಗ ನಾವು ರೂಪ ಮಾಡುದಿದ್ರೆ ಹಾಗೆ ಇಷ್ಟೇ ಹೈಟ್ ಹೇಳ್ತಾರೆ, ಗಣಪತಿ ಇಷ್ಟು ಇಷ್ಟು ವರ್ಷ ಆದ ಕೂಡಲೇ ಇಷ್ಟು ಎತ್ತರ ಹೋಗ್ಬೇಕು, ಇಷ್ಟು ಅಷ್ಟೇ ಆಗ. ನಾನು ಅದರ ಬಗ್ಗೆ ಹೇಳಿದ್ರೆ ನಾನು ಅದನ್ನು ಮಾಡುದಿಲ್ಲ, ನಾನು ಆ ರೀತಿ ಮಾಡುದಿಲ್ಲ, ನಾನು ಮಾಡಿಕೊಂಡು ಹೋಗ್ತಾನೆ. ಆದ್ರೆ ಅವನಿಗೆ ಎಲ್ಲಿ ಬೇಕು ಅಲ್ಲಿಗೆ ಮುಟ್ಟಿಸ್ತಾನೆ ನಾವು. ಅದು ನಾನು ಅದಲ್ಲಿ ನಾನು ನೋಡಿದ್ದೇನೆ. ಯಾಕಂದ್ರೆ ಕೆಲವರು ಚಿಕ್ಕದು ಮಾಡ್ಬೇಕು ಈಗ, ನಾನು ಹೌದು ಆಯ್ತು ಮಾಡು, ನಮಗೆ ಸಹ ಒಳ್ಳೇದು. ಯಾಕೆ ಈಗಿನ ಇದ್ರಲ್ಲಿ ನೋಡುವಾಗ ತುಂಬಾ ಗೊತ್ತಾಗ್ತದೆ, ಬೇಡ ಮಣ್ಣು ಸಿಕ್ಕುದು ಕಷ್ಟ, ಇದೆಲ್ಲ ಕಷ್ಟವೇ, ಅಂದ್ರೆ ಎತ್ತಿಕೊಂಡು ಹೊರಗೆ ಇಡ್ಲಿಕ್ಕೂ ಕಷ್ಟ ಆಗಿಲ್ಲ. ನಮಗೆ ಸಹ ಒಂದು ಹೌದಂತ ಆಗ್ತದೆ. ಆದ್ರೆ ನಾನು ತುಂಬಾ ನೋಡಿದ್ರೆ ಅದು ಅವರು ಎಲ್ಲಿ ಮುಟ್ಟಬೇಕು ಅಷ್ಟೇ ಮುಟ್ಟುದು.
ಅಷ್ಟೇ ನಿಮ್ಮ ತಂಡದ ಬಗ್ಗೆ ಹೇಳ್ತಾ ಇದ್ದೀರಿ, ತಂಡದಲ್ಲಿ ಯಾರೆಲ್ಲ ಇದ್ದಾರೆ ಕ್ವಿಕ್ ಆಗಿ ಹೇಳೋದಾದ್ರೆ?
ಅದರಲ್ಲಿ ನಮ್ಮ ವೀಕ್ಷಿತ್ ಕಲ್ಲಿಮಾರ್ ಅಂತ ಹೇಳಿ, ಅವನಿಗೆ ಒಂದು 18 ವರ್ಷ ಅಂದ್ರೆ ನನ್ನ
ನಿಮ್ಮ ಶಿಷ್ಯರ ಅಂತ ಹೇಳ್ಬೋದಾ?
ಶಿಷ್ಯ ಅಂತ ನನ್ನ ಶಿಷ್ಯರಂತ ಹೇಳ್ಬೋದು ಎಲ್ಲರೂ.
ನಿಮ್ಮ ಮಗ ಸಹ ಬಾರಿ ಇಂಟ್ರೆಸ್ಟ್ ತೋರಿಸ್ತಾರೆ.
ಹೌದು, ಅವನಿಗೆ ಒಂದು ತುಂಬಾ ವರ್ಷ ಮಾಡ್ತಿದ್ದಾನೆ ಈಗ, ಅಂದ್ರೆ ಅವನೇ ರೆಡಿ ಮಾಡ್ತಾನೆ ಈಗ.
ಹೌದು.
ಅದೊಂದು ಮುಂದೆ ಹಾಗೆ.
ಶಿಷ್ಯಂದ್ರ ಬಗ್ಗೆ ಹೇಳೋದಾದ್ರೆ?
ವೀಕ್ಷಿತ್ ಕಲ್ಲಿಮಾರ್ ಅಂತ ಹೇಳಿ ಅವನಿಗೆ ಸ್ವಲ್ಪ ಒಂದು ಹಂತಕ್ಕೆ ಮುಟ್ಟಿದ್ದಾನೆ. ಅಂದ್ರೆ ನೆಕ್ಸ್ಟ್ ಅವನಿಗೆ ಮಾಡುವಂತ ಒಂದು ಈಗ ನಮಗೆ ಗೊತ್ತಾಗ್ತದೆ ಅವನು ಮಾಡಿ ಏನು ಅಂತೇಳಿ ಒಂದು ಆ ಭಾವನೆ ಬರ್ಬೇಕು. ಮುಂದೆ ಮಾಡ್ಬೋದು ಅವನಿಗೆ. ಈಗ ಯಾರು ಸಹ ಒಂದು ಅವನಿಗೆ ಮಾಡುವಂತ ಇದು ಕೊಡ್ಬೇಕು, ಅವಕಾಶ ಕೊಡ್ಬೇಕು. ನಾನು ಹೇಳಿದಾಗೆ ಮಾಡ್ಬೇಕು, ಅವಕಾಶ ಕೊಡ್ಬೇಕು, ಅವನಿಂದ ಆಗಿಸ್ಬೇಕು. ಹಾಗೆ ಮತ್ತೆ ನಮ್ಮ ಎಲ್ಲ ತುಂಬಾ ಹುಡುಗರು ನಮ್ಮಲ್ಲಿ ಈ ಬಟ್ಟೆ, ಈ ಗಣಪತಿಗೆ ಬಟ್ಟೆ ಉಡಿಸುದು ಹೌದು.
ಈಗ ಅದೇ ಮಾಡ್ತಾ ಇದ್ದಾರೆ. ತುಂಬಾ ಯುವಕರು ಕಾಣ್ತಾ
ಹೌದು ಹೌದು, ಅದಂತೇಳಿ ನಾನು ಅವರಿಗೆ ಬಿಟ್ಟು ಬಿಡ್ತಾನೆ.
ಎಲ್ಲ ನಿಮ್ಮ ಆತ್ಮೀಯ ಸ್ನೇಹಿತ ವರ್ಗ ಅಂತ ಹೇಳ್ಬೋದು ಅವ್ರು.
ಸ್ನೇಹಿತ ವರ್ಗ ಹೇಳ್ಬೋದು, ಅದೇ ಒಂದು ಕುಟುಂಬದಾಗಿ ಒಂದು ಇದ್ದಾರೆ. ಅಂದ್ರೆ ಅವರು ಅಂತ ಹೇಳಿದ್ರೆ ಬರ್ತಾರೆ, ಅವರ ಸೇವೆ ಮಾಡ್ತಾರೆ. ಇದರಲ್ಲಿ ಯಾವುದೇ ಯಾವ ಇದಿಟ್ಟು ಫಲಾಕ್ಷೇಪ ಇಲ್ಲ.
ಫಲಾಪೇಕ್ಷೆ ಇಟ್ಟು ಬಂದದಲ್ಲ,
ಅಂದ್ರೆ ದೇವರು ಮುಟ್ಲಿಕ್ಕೆ ಕೊಡ್ತೇವೆ ಅಂತ ಹೇಳಿ, ದೇವರನ್ನು ಮುಟ್ಲಿಕ್ಕೆ ಕೊಡ್ತೀರಿ, ನಮಗೆ ಅದು ಸಾಕು. ಅಂದ್ರೆ ಮತ್ತೆ ಅವರಿಗೆ ನಾವೆಂತ ಕೊಡುದು, ಎಂತ ಕಷ್ಟ ಕೊಟ್ರೆ ಒಂದ್ ಸ್ವಲ್ಪ ಸಮಯದ ಇರ್ಬೋದು, ಕೊಟ್ರೆ ದೇವರು ಕೊನೆ ತನಕ. ಅದು ನಾನು ಯಾವಾಗ ನೆನೆಸದಾಗೆ ಅವರು ಕೊಟ್ರೆ ಕೊನೆಯವರೆಗೆ ಅವರ ಜೀವನದಲ್ಲಿ ಎಲ್ಲ ಆಗು ಹೋಗು ಎಲ್ಲ ಅವರಿಗೆ ಸಿಕ್ಲಿ, ಅವರಿಗೆ ಒಳ್ಳೇದು. ಅದೇ ನಂದು ಒಂದು ಇದು. ಅಂದ್ರೆ ಅಷ್ಟು ಕಷ್ಟ ಪಡ್ತಾರೆ. ಅದೇ ನಾನು ಗಣಪತಿ ಮಾಡುವ ವಿಷಯ ಅಲ್ಲ ಇಲ್ಲಿ, ಅದು ದೇವರಾಗಿ ಸರಿ. ಅದು ತಕೊಂಡೋಗುವಾಗ ನನಗೆ ಒಂದು ವ್ಯವಸ್ಥೆ, ಹೌದು, ವ್ಯವಸ್ಥೆ ಬೇಕಲ್ಲ ಇಲ್ಲಿ. ಇಷ್ಟು ಗಣಪತಿ ಮಾಡುವಾಗ ಅದು ಹೊರಗೆ ಹೋಗ್ಬೇಕು, ಅದು ಯಾವ ಆಗ ಅಷ್ಟೊತ್ತಿಗೆ ಆ ಜನ ಎಲ್ಲ ಸೇರ್ತಾರೆ, ಹುಡುಗರು ಬರ್ತಾರೆ, ಅದಕ್ಕೆ ಬೇಕಾದೆಲ್ಲ ವ್ಯವಸ್ಥೆ ಮಾಡ್ತಾರೆ. ಅದೊಂಥರ ಖುಷಿ, ಒಂಥರ ಖುಷಿ ಆಗ್ತದೆ.
ಅದೇ ಚೌತಿ ನಾಳೆ ಆದ್ರೂ ಸಹ ಇವತ್ತು ಈ ವಿಗ್ರಹಗಳನ್ನು ಮಾಡಿದ ಜಾಗದಲ್ಲಿ ಹಬ್ಬದ ವಾತಾವರಣ ಹೇಳಿ ತಪ್ಪಾಗ್ಲಿಲ್ಲ, ಸಂಭ್ರಮದ ಅಷ್ಟು ಜನ ಇದ್ದಾರೆ,
ತಪ್ಪಾಗ್ಲಿಕ್ಕಿಲ್ಲ. ನಾನು ಅಂತ ಹೇಳಿದ್ರೆ ಅಷ್ಟು ಜನ ಇದ್ದಾರೆ. ಆದ್ರೆ ನಾನು ತುಂಬಾ ಇದು ಮಾಡಿ ನಮ್ಮ ಈ ಅಂಗಡಿಯ ದನಿ
ಯಾರು ಸರ್
ಅವರು? ರಘುರಾಮ್ ಹೆಗ್ಡೆ ಅವ್ರ ತಂದೆ ಇದ್ರು, ಈಗ ಅವರ ಮಗ. ಅಂದ್ರೆ ಅಂತ ಹೇಳಿದ್ರೆ ಈ ಅಂಗಡಿ ಬಂದ ಮೇಲೆ ಇಲ್ಲಿ ಒಂದು ಒಂಥರ ಹಾಗೆ ಹೋಗ್ತದೆ, ಗಣಪತಿ ಒಂದು ಇದಾಗ್ತದೆ. ಆದ್ರೆ ಅವರಿಗೆ ಸಹ ಒಂದು ನಮ್ಮ ಮೇಲೆ ಒಂದು ಒಳ್ಳೆ ಅಭಿಪ್ರಾಯ ಉಂಟು. ಅಂದ್ರೆ ದೊಡ್ಡ ಮಟ್ಟಿನಲ್ಲಿ ಅವರು ಯಾವುದೇ ಇದು ಇಟ್ಟಲ್ಲ ಇಲ್ಲಿ ಸಹ ಅಂಗಡಿದು. ಆದ್ರೆ ಅವರಿಗೂ ಖುಷಿ ಉಂಟು, ಅವರಿಗೆ ನಮಗೆ ಒಂದು ಸಪೋರ್ಟ್ ಇದ್ದಾರೆ ಇಲ್ಲಿ. ಹಾಗೆ.
ಈಗ ಗಣಪತಿ ಆಯ್ತು, ಗಣಪತಿ ಅಲ್ಲದೆ ನೀವು ಶಾರದಾ ವಿಗ್ರಹ ಸಹ ಮಾಡ್ತೀರಿ.
ಹೌದು.
ಅದೆಲ್ಲಿ ಎಲ್ಲಿ ಮಾಡ್ತೀರಿ ನೀವು? ನೀವು ಮಾಡುವಂತ ಶಾರದಾ ವಿಗ್ರಹ ಎಲ್ಲೆಲ್ಲಿ?
ನಾನಂದ್ರೆ ಈಗ ನಾವು ಸುರುವಿಗೆ ನಾವು ನವದುರ್ಗೆ ನಾವು ಮಾಡ್ತಿದ್ದೆವು.
ಯಾವ್ದು ನಮ್ಮ ಪುತ್ತೂರಿನ?
ಹೌದು, ಹೌದು, ಸ್ಟಾರ್ಟಿಂಗ್ ಅಲ್ಲಿ ನಾನು ಅಣ್ಣ ಎಲ್ಲ ಮಾಡ್ತಿದ್ದೆವು.
ದಸರಾ ಮಾಡ್ತಾ
ಮತ್ತೆ ಅದು ಬೇರೆಯವರು ಮಗೆ ಮಾಡ್ತಿದ್ದಾರೆ. ಹಾಗೆ ಈಗ ಸವಣೂರು ಮತ್ತೆ ಇರ್ದೆ ಹಾಗೆ ಮಾಡ್ತಾ ಇದ್ದೇನೆ.
ಮಾಡ್ತೇನೆ ಸರ್. ಬೇರೆ ಉಳಿದ ಸಮಯದಲ್ಲಿ ನಿಮ್ಮ ಚಟುವಟಿಕೆಗಳು ಯಾವ್ದಿರ್ತದೆ? ಅಂದ್ರೆ ಈಗ ವಿಗ್ರಹಗಳು ಮಾಡ್ತಾ ಇದ್ದೀರಿ, ಈಗ ಗಣೇಶಂದ ಆಯ್ತು, ನವದುರ್ಗೆ ಆಯ್ತು, ಅದಲ್ಲದೆ ಬೇರೆ ಉಳಿದ ಸಮಯದಲ್ಲಿ ವಿಗ್ರಹಗಳೇನಾದ್ರು ಮಾಡ್ಲಿಕ್ಕೆ ಇರ್ತದ?
ನಾನಂದ್ರೆ ಒಂದು 10-15 ವರ್ಷದಿಂದ ನಾನು ಒಂದು ಕ್ಷೇತ್ರದ ಕೆಲಸ ಮಾಡ್ತಿದ್ದೆ, ಸಿಮೆಂಟ್ ಇದ್ರದ್ದು ಮೂರ್ತಿ ಇದೆಲ್ಲ. ಅದು ಇಲ್ಲಿ ಮರಕಡ ಕ್ಷೇತ್ರ ಅಂತ ಮಂಗಳೂರಲ್ಲಿ. ನಾನೊಂದು 15 ವರ್ಷದಲ್ಲಿ ಅವರ ಯಾವ ಕೆಲಸದಲ್ಲೂ ಸಿಮೆಂಟ್ ಕೆಲಸಕ್ಕೆ ನನಗೆ ಹೇಳ್ತಿದ್ದೆ, ನಾನು ಮಾಡ್ತಿದ್ದೆ. ಅವರ ಒಂದು ನನಗೆ ತುಂಬಾ ಆಶೀರ್ವಾದ ಹೇಳಿದ್ರೆ ಆ ಅವರು ಸ್ವಾಮಿ ಮತ್ತೆ ಅಮ್ಮನ ಆಶೀರ್ವಾದ.
ದೇರಳಕಟ್ಟೆಯಿಂದ ಒಳಗೆ ಆಗ್ತದೆ.
ಹೌದು, ಅಂದ್ರೆ ಅವರ ಒಂದು ಅಂತ ಹೇಳಿ ನಂಗೆಲ್ಲ ಸಹ ಒಂದು ಇದು, ಇದಕ್ಕೆಲ್ಲ ಕಾರಣ ಅವರು, ಪ್ರೇರಣೆ ಶಕ್ತಿ ಎಲ್ಲದಕ್ಕೂ ಅವರೇ.
ಪ್ರೇರಣೆ ಅಂತ ಹೇಳ್ಬೋದು.
ಹಾಗೆ ಅದು ತುಂಬಾ ನಾನು ನಾನು ಅನುಭವ ಪಟ್ಟವ ಅದು ಆ ಇದ್ರಲ್ಲಿ. ಇದು ಇವತ್ತು ಇಷ್ಟೆಲ್ಲ ಆಗ್ಬೇಕಂತ ಕಾರಣವೇ ಒಂದು ಅವರ ಆಶೀರ್ವಾದ. ಹಾಗೆ
ಒತ್ತಡಗಳೇನು ಇರ್ತಾರೆ ಸರ್? ಈಗ ನಾಳೆ ಅವ್ರು 10 ಸರಿ ಫೋನ್ ಮಾಡಿರ್ಬೋದು, ಎಂಚ ನಮ್ಮ ಅಂಡ ನಮ್ದು ಆಯ್ತಾ, ನಮ್ದು ಮಾಡಿದಿರಲ್ಲ ಅಂತ, ಆ ತರ ಒತ್ತಡಗಳೇನಾದ್ರು ಇರ್ತದ ಈ ಗಣಪತಿ ವಿಗ್ರಹಗಳನ್ನ ತಲುಪಿಸುವವರೆಗೆ, ಅಲ್ಲಿವರೆಗೆ ತಲುಪಿಸುವವರೆಗೆ?
ಇಷ್ಟು ವರ್ಷ ನಾನು ಅಂತದನ್ನು ಕೇಳಲಿಲ್ಲ. ಅಂದ್ರೆ ಕೊಟ್ಟು ಹೋಗ್ತಾರೆ, ಮತ್ತೆ ಬರ್ತಾರೆ ಲಾಸ್ಟಿಗೆ. ಅವರಿಗೊಂದು ಧೈರ್ಯ ಉಂಟು, ಮಾಡಿ ರೆಡಿ ಇರ್ತಾರೆ ಅಂತ ಹೇಳಿ.
ಆದ ಕಾರಣ ಮತ್ತೆ
ಅದು ಆಗಿದ ಇಲ್ಲವಾ ಅಂತ ಹೇಳಿ ಬಂದು ನೋಡುವವರು ಹಾಗೆ ಅಂತಿಲ್ಲ, ಮಾಡಿ ಕೊಟ್ಟ ಮೇಲೆ ಅವರು ಮತ್ತೆ ಲಾಸ್ಟಿಗೆ ಒಂದೆರಡು ದಿವಸ ಮುಂಚೆ ಫೋನ್ ಮಾಡ್ತಾರೆ, ಈಗ ಎಂತ ಆಯ್ತು, ಈಗ ಎಂತ ಬೇಕು ಹಾಗೆಲ್ಲ ಕೇಳ್ತಾರೆ ಅಷ್ಟೇ ಅಂತ. ಅಂದ್ರೆ ಅದೇ ಹೇಳಿದ್ದು, ಒಂದು ಆಗಿಸುದು ದೇವರೇ.
ದೇವರೇ. ಈಗ ಇದಲ್ಲದೆ ಬೇರೆ ಏನಾದ್ರು ದೊಡ್ಡ ಕೆಲಸಗಳು, ಮೂರ್ತಿ ಏನಾದ್ರು ಮಾಡಿದಿದೆಯಾ ಸರ್? ಅದ್ರ ಬಗ್ಗೆ ಹೇಳಿ.
ಅದ್ರ ಬಗ್ಗೆ ಹೇಳಿದ್ರೆ ಶಿವನ ಮೂರ್ತಿ ಇದೆ, ಮನಗೇಶ್ವರ ದೇವಸ್ಥಾನದ ಎದುರಿನ ಮೂರ್ತಿ.
ಹೌದು.
ಅದು ನಾನು ಮತ್ತೆ ಪ್ರೀತಂ ಪುತ್ರ.
ಪ್ರೀತಂ ಪುತ್ರ.
ಹೌದು, ನಾವು ಆತ್ಮೀಯ ಸ್ನೇಹಿತರು ಮತ್ತೆ ನಾವು ಒಂದು ಕ್ಲಾಸ್ಮೇಟ್ ಆಗಿದ್ದೆವು.
ಓ.
ಹಾಗೆ ಆ ಟೈಮಲ್ಲಿ ಅವರು ಇದ ದೇವಸ್ಥಾನ ಪುರೋಹಿತ ಇದ್ದಾಗ ಹಾಗೆ ನಾವು ಮಾತಾಡಿಕೊಂಡಿದ್ದಾಗ ಹೀಗೀಗೆ ಮಾಡುವ.
ಬ್ರಹ್ಮವಾಹಕರಾಗಿ ಸೇವೆ ಸಲ್ಲಿಸಿದ.
ಹೌದೌದು, ಹಾಗೆ ಅವರು ಮುಖಾಂತರ ನಾವು ಆ ಸಮಯದಲ್ಲಿ ಶುರು ಮಾಡಿದ್ದು. ಆಗ ನನ್ನ ಅಣ್ಣನ ಮುಖಾಂತರ ಅದನ್ನು ಮಾಡಿದ್ದು. ಆದ್ರೆ ಎಂತ ಹೇಳಿದ್ರೆ ಈಗ ನಮಗೆ ಬೇಸರ ಉಂಟು ಅದರಲ್ಲಿ. ಯಾಕೆ ಹೇಳಿದ್ರೆ ಆ ಮೂರ್ತಿಯನ್ನು ಯಾವುದೋ ಒಂದು ಕಡೆಯಲ್ಲಿ ಒಂದು ನಿಲ್ಲಿಸಿದ್ದಾರೆ.
ಸ್ಮಶಾನದ ಹತ್ರ.
ಹೌದು. ಆದ್ರೆ ಅಂದ್ರೆ ಅಷ್ಟು ಒಂದು ಕಷ್ಟಪಟ್ಟಿದ್ದೇವೆ ಮಾಡ್ಲಿಕ್ಕೆ. ನಂದೊಂದು ವಿನಂತಿ ಅಂತ ಹೇಳಿದ್ರೆ ಆ ಮೂರ್ತಿಯನ್ನು ಎಲ್ಲಿಯಾರೊಂದು ಒಂದು ಪ್ಲೇಸ್ ಅಲ್ಲಿ, ಒಳ್ಳೆ ಪ್ಲೇಸ್ ಅಲ್ಲಿ ಇಡಬೇಕು ಈಗಿನ ಇದರಲ್ಲಿ. ಈಗ ಈಗ ದೇವಸ್ಥಾನ ಇದಾಗ್ತಾ ಉಂಟು ಅಂದ್ರೆ ನನ್ಗೆ ಕಾಣೋದು ಅದೇ ಒಂದು ಬೇಸರ. ನಾನು ಎಷ್ಟು ಮಾಡಿದ ಮೂರ್ತಿ ಅಂದ್ರೆ ನಾನು ವಹಿಸಿದ್ದು ನಾನು ಇದೆ ಅದೇ ಅಣ್ಣನ ಮುಖ, ಅಣ್ಣನ, ನಮ್ಮ ಅಣ್ಣ ಅವರು ಶಿಲ್ಪಿ, ಅವನ ಮುಖಾಂತರ ಅದರಲ್ಲಿ ಕೆಲವರು ಇದ್ರು, ಹರೀಶ್ ಆಚಾರು, ಯಾದವ ಎಲ್ಲ ಇದ್ರು.
ನೀವೇ ಮಾಡಿದ್ದು?
ಇದಂದ್ರೆ ನಾರ್ಮಲ್ ಈಗ ಇಲ್ಲಿ ಪೂಜೆ ಆಗುವಂತಹ ಒಂದು ಗಣಪತಿ ಅಂದ್ರೆ ಈ ರೀತಿ ಇರುವುದು ಅಂತೇಳಿ. ಮತ್ತೆ ಇದು ಲೆಫ್ಟ್ ಇರುವುದು ಇದು ಹಾಗೆ.
ಯಾವ್ದು ಲೆಫ್ಟ್ ಗೊತ್ತಿಲ್ಲ.
ಇದು ಸೊಂಡಿಲು ಅಂದ್ರೆ ಈಗ ಹೇಳ್ತಾರೆ ಎಡ ಇದು ಬಲಮುರಿ ಅಂತ ಹೇಳಿ.
ಓ, ಓ, ಓ.
ಇದು ಎಡಮುರಿ ಅಂದ್ರೆ ಬಲಮುರಿ ಮಾಡುದಿಲ್ಲ ಯಾರು ಸಹ, ಅದು ಯಾರು ಹೇಳಿದ್ರೆ ಮಾತ್ರ ಬಲಮುರಿ ಮಾಡುವಂತ.
ಸ್ವಲ್ಪ ಬೇರೆ.
ಇದು ಸಣ್ಣದು ಮನೆಗೆ ಆಗುವಂತದ್ದು. ಮನೆಯಲ್ಲಿ ಈಗ ಕೆಲವರು ಚಿಕ್ಕ ಚಿಕ್ಕ ಗಣಪತಿ ಇಡ್ತಾರಲ್ಲ, ಆ ರೀತಿ. ಇದು ಬಲಮುರಿ ಗಣಪತಿ ಅಂದ್ರೆ ಅದು ಆರ್ಡರ್ ಕೊಟ್ಟದಾಗಿ ಅವರು, ಅಂದ್ರೆ ಅವರಿಗೆ ಕಲರ್ ಬೇಡ, ಈ ರೀತಿ ಇರ್ಬೇಕಂತ ಹೇಳಿ ಪರಿಸರವಾಗಿ. ನಾನು ಚೇಂಜ್ ಮಾಡ್ತೇನೆ ಸೊಂಡಿಲಲ್ಲಿ, ಸ್ವಲ್ಪ ಅವರು ಮುಖದಲ್ಲೆಲ್ಲ ಸ್ವಲ್ಪ ಚೇಂಜಸ್.
ಇದರಲ್ಲಿ ಹಾವು ಹೊಟ್ಟೆಯಲ್ಲಿ
ಹೌದು, ಹೋಟೆಲ್ ಇದು.
ಇದರಲ್ಲಿ ಹಾವು ಇಲ್ಲಿ
ಸಪರೇಟ್ ಆಗಿ ಮಾಡುದು.
ಸೈಡ್ ಅಲ್ಲಿ.
ಹೌದು. ಇದು ಪುರುಷರಕಟ್ಟೆ ಗಣೇಶೋತ್ಸವ ಸಮಿತಿ 25ನೇ ವರ್ಷದ ಗಣಪತಿ. ಈ ಸಲ ಇದಕ್ಕೆ ಮೂಡಪ್ಪ ಸೇವೆ ಉಂಟು. ಹಾಗೆ ಇದೊಂದು ಅಲಂಕಾರ ಒಂಥರ ಬೇರೆ ರೀತಿಯಲ್ಲಿ 25ನೇ ವರ್ಷ ಅಂತ ಮಾಡಿದೆ. ಇದು ಸಂಟ್ಯಾರ ಗಣೇಶೋತ್ಸವ ಸಮಿತಿ. ಇದು ಸಂಟ್ಯಾರ ಗಣೇಶೋತ್ಸವ.
ವಸ್ತ್ರದ ಅಲಂಕಾರ ಮಾಡ್ತಾ ಇದ್ದಾರೆ.
ವಸ್ತ್ರ ಅಲಂಕಾರ ಮಾಡ್ತಿದ್ದಾರೆ. ಇದು ನಮ್ಮಲ್ಲೇ ಹುಡುಗರು ಅಲಂಕಾರ ಮಾಡುದಿಲ್ಲ, ತುಂಬಾ ವರ್ಷದಿಂದ ಮಾಡ್ತಿದ್ದಾರೆ. ವಿವೇಕಾನಂದ ಕಾಲೇಜ್ ಗಣೇಶ. ವಿವೇಕಾನಂದ ಕಾಲೇಜ್. ಪಡ್ನೂರು ಗಣೇಶೋತ್ಸವ ಸಮಿತಿ.
ಪಟ್ನೂರು.
ಹೌದು, ಪಡ್ನೂರು. ಫಿಲೋಮಿನಾ ಗಣೇಶೋತ್ಸವ ಸಮಿತಿ.
ಎರಡು ಕಾಲೇಜ್.
ಹೌದು, ಇಲ್ಲೇ ಮಾಡ್ತಿದ್ದಾರೆ. ಇದು ರಾಘವೇಂದ್ರ ಮಠ ಗಣೇಶೋತ್ಸವ ಸಮಿತಿ, ಕಲ್ಲಾರೆ. ಪ್ರಥಮವಾಗಿ ಮಾಡಿದಂತ ಗಣಪತಿ ಮೂರ್ತಿ ನಾನು. ಹೌದೌದು, ಸುರುವಿನ ಗಣಪತಿ, ಹೌದು, ರಾಯರ ಆಶೀರ್ವಾದದಿಂದ ಮಾಡಿದ್ದು.
ಬೆಳ್ಳಿ ಅಲಂಕಾರ ಎಲ್ಲ.
ಇದು ಬೆಳ್ಳಿ ಅಲಂಕಾರ ಅವರು ತಂದು ಕೊಡ್ತಾರೆ, ಅದು ನಾವು ಇಟ್ಟು ಅಲಂಕಾರವಾಗಿ ಇಟ್ಟು.
ಅದಕ್ಕೆ ಸಲ.
ಇದು ಸಾಧಾರಣ ಎಲ್ಲದಕ್ಕೂ ಇಲ್ಲಿ ಕಿರೀಟ, ಬೆಳ್ಳಿಯ ಕಿರೀಟ ಹಾಗೂ ಆಭರಣ ಚಿನ್ನದು.
ಇದಕ್ಕೆ ಅಲಂಕಾರ ಬಾಕಿ ಉಂಟಲ್ಲ, ಆಲ್ಮೋಸ್ಟ್ ಆಯ್ತು?
ಇಲ್ಲ, ಈಗ ಸುಮಾರು ಬೆಳ್ಳಿ ಅಲಂಕಾರ ಉಂಟು, ಈಗ ಮಾಡ್ತಿದ್ದಾರೆ.
ಕೈಗೆ ಎಲ್ಲ ಕೊಡ್ಬೇಕು.
ಒಂದೊಂದು ಗಣಪತಿಗೆ ಒಂದು 4-5 ಕೆಜಿಯ ಬೆಳ್ಳಿಯ.
ನಾಳೆ ಬೆಳಿಗ್ಗೆವರೆಗೆ ಕೆಲಸ ಉಂಟಾ?
ಹಾ, ಉಂಟು ಉಂಟು. ಇದು ಸಂಪೆ ಗಣೇಶೋತ್ಸವ ಸಮಿತಿ.
ಮುಂಚೆ ರೋಡ್ ಸೈಡ್ ಆಗ್ತಿತ್ತು, ಈಗ ದೇವಸ್ಥಾನದಲ್ಲಿ ಹೌದು, ಆಗಿತ್ತು.
ಪೊಲೀಸ್ ಸ್ಟೇಷನ್ ಹತ್ರ.
ಹಾ, ಇದಕ್ಕೆ ನನಗೆ ಅದೇ 25 ವರ್ಷ ಆಗುವ ಇದಕ್ಕೆ ದಕ್ಷಿಣದಲ್ಲಿ ಸೆಕೆಂಡ್ ಪ್ರೈಸ್ ನಮ್ಮ ಟಿವಿ ಅವರ.
ವಸ್ತ್ರದ
ವಸ್ತ್ರಾಲಂಕಾರ ಆಗಿದೆ, ಇನ್ನು ಬೆಳ್ಳಿ ಅಲಂಕಾರ ಎಲ್ಲ ಮಾಡ್ಲಿಕ್ಕೆ ಬಾಕಿ ಉಂಟು.
ಇಷ್ಟು ದೊಡ್ಡ ವಿಗ್ರಹ ಮಾಡ್ಬೇಕಾದ್ರೆ ಎಷ್ಟು ತಿಂಗಳು ಬೇಕಾಗ್ತದೆ ನಿಮ್ಗೆ ಒಂದು ವಿಗ್ರಹ ಮಾಡ್ಬೇಕಾದ್ರೆ?
ಇಷ್ಟು ದೊಡ್ಡ ವಿಗ್ರಹ ಮಾಡ್ಬೇಕಾದ್ರೆ ನನಗೆ ಸಹ ಒಂದು ಅಥವಾ 25 ದಿವಸ ಆದ್ರೂ ಬೇಕು. ಅಂದ್ರೆ ಅದು ಒಣಗ್ತಾ ಇರ್ಬೇಕಲ್ಲ, ಅಂದ್ರೆ ಕ್ಲೈಮೇಟ್ಸ್ ನೋಡ್ಬೇಕು. ಇದು ಕುಂಬ್ರ ಗಣೇಶೋತ್ಸವ ಸಮಿತಿ. ಇದು ಬೆಟ್ಟಂಪಾಡಿ ಮಾಲಿಗೇಶ್ವರ ದೇವಸ್ಥಾನದ ಗಣೇಶೋತ್ಸವ ಬೆಟ್ಟಂಪಾಡಿ. ಕಾವೇರಿಕಟ್ಟೆ ಗಣೇಶೋತ್ಸವ ಸಮಿತಿ, ಕಾವೇರಿಕಟ್ಟೆ. ಇದು ಪ್ರಥಮವಾಗಿ ನಾವು ಅಲ್ಲಿ ಮಾಡ್ತಿರುವಾಗ ಗಣಪತಿ ಶುರು ಮಾಡಿದ್ದು ನಾವು ಒಂದು ಐದಾರು ಜನ ಸೇರಿ ಅಲ್ಲಿ ಮಾಡುವ ಟೈಮಲ್ಲಿ. ಇವತ್ತು 27 ವರ್ಷ ಆಯ್ತು ಈ ಗಣಪತಿ. ಇದು ಮರಾಠಿಯವರ ಸೇಟ್ನವರು ಇಲ್ಲಿ ಅವರು ಗಣೇಶೋತ್ಸವ ಆಚರಿಸ್ತಾರೆ. ಅವರು ಮಾಡುವಂತ ಗಣಪತಿ ಗಣೇಶೋತ್ಸವ.
ಇದೇನು ವಿಶೇಷ ಅಲಂಕಾರ ತಲೆಗೆ ಈ ತರ?
ಇದೀಗ ಅಂದ್ರೆ ಇದಕ್ಕೆ ಬೆಳ್ಳಿ ಅಲಂಕಾರ ಉಂಟು. ಇದೀಗ ಅವರು ಜಸ್ಟ್ ಇಟ್ಟದ್ದು.
ಸುಮ್ಮನೆ ಇಟ್ಟದ್ದು ಈ ತರ ಅಲಂಕಾರ.
ಇದು ಹೌದು. ಇದು ಅಲಂಕಾರದ ಒಂದು ರೂವಾರಿ ಸೀರೆದು ಬಾರಿ ತುಂಬಾ ವರ್ಷದ ಮಾಡ್ತಿದ್ದಾರೆ. ಇವರ ಸಂಗಡಿಗರಿದ್ದಾರೆ. ಆದ್ರೆ ಇವರು ಇದರಲ್ಲಿ ಒಂದು ಪಳಗಿದ ವ್ಯಕ್ತಿ ಅಂತ ಹೇಳ್ಬೋದು.
ಹೆಸರು ಅವರದ್ದು?
ಶರತ್ ಅಂತ, ಶರತ್.
ತಾರನಾಥ್ ಆಚಾರ್ಯ, ಇಷ್ಟೊತ್ತು ಮಾತಾಡಿದ್ರಿ ನೀವೊಂದು. ಇವತ್ತು ತುಂಬಾ ಬ್ಯುಸಿ ಇದ್ದೀರಿ, ಅಂದ್ರೆ ಎಲ್ಲಾ ಕಡೆ ಮೂರ್ತಿಗಳನ್ನು ಕೊಡ್ಬೇಕು, ಮತ್ತೆ ಕೆಲವು ಮೂರ್ತಿಗಳ ಡೆಕೋರೇಷನ್ ಸ್ವಲ್ಪ ಬಾಕಿ ಇದೆ. ಅದರ ಮಧ್ಯದಲ್ಲಿ ಕೂಡ ನಮ್ಮ ಹತ್ರ ಮಾತಾಡಿ ನಿಮ್ಮ ಒಂದು ಅನುಭವವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ನಿಮ್ಮ ಈ ಒಂದು ದೇವರ ಕಾರ್ಯ ಇದೇ ತರ ಕೈಂಕರ್ಯ ಮುಂದುವರಿಲಿ. ಇನ್ನೂ 10 ಹಲವು ಕಡೆ ವಿಗ್ರಹಗಳನ್ನು ಮಾಡುವಂತ ಸುಯೋಗ ನೀವು ನಂಬಿರುವ ದೈವ ದೇವರು ನಿಮಗೆ ಕೊಡ್ಲಿ ಅಂತ ಹಾರೈಸುತ್ತಾ ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು. Thank you so much.
ನಿಮಗೂ ಸಹ ಧನ್ಯವಾದ. ದೇವರು ಒಳ್ಳೇದು ಮುಂದೆ ಆಗಿ.
Thank you sir.